ನಮಸ್ಕಾರ. ದಕ್ಷಿಣಾಯಣ, ದಕ್ಷಿಣಾಯಣ ಪರ್ವಕಾಲ. ಏನಿದು ದಕ್ಷಿಣಾಯಣ? ದಕ್ಷಿಣಾಯಣದಲ್ಲಿ ಶುಭ ಕಾರ್ಯಗಳನ್ನ ಮಾಡಲೇಬಾರ್ದಾ? ಈ ಬಗ್ಗೆ ನಾನು ಹೇಳ್ತೀನಿ. Ashwa Mandira ಕ್ಕೆ ಸ್ವಾಗತ. ನಾನು ಮಂಜರಿ ಹೊಂಬಾಳಿ. ದಕ್ಷಿಣಾಯಣ ಅಂದರೇನು? ನೋಡಿ, ಭಾರತೀಯ ಮಾಸಗಳ ಕಡೆಯ ಆರು ಮಾಸಗಳನ್ನ ಆ ಶುರುವಾಗುವಂಥ ಅವಧಿಯನ್ನ ನಾವು ದಕ್ಷಿಣಾಯಣ ಅಂತ ಕರಿತೀವಿ. ಮೊದಲ ಭಾಗ ಉತ್ತರಾಯಣವಾದರೆ ನಂತರದ ಭಾಗ ಆರು ತಿಂಗಳುಗಳು, ಆರು ಮಾಸಗಳು ದಕ್ಷಿಣಾಯಣ ಎನಿಸಿಕೊಳ್ಳುತ್ತೆ. ದಕ್ಷಿಣಾಯಣ ಪರ್ವಕಾಲ ಹೌದಾ? ಜೊತೆಗೆ ದಕ್ಷಿಣಾಯಣ ಪರ್ವಕಾಲ ಆಗಿದ್ರೆ ಇಲ್ಲಿ ಶುಭ ಕಾರ್ಯಗಳನ್ನ ಯಾಕೆ ಮಾಡಬಾರ್ದು? ಶುಭ ಕಾರ್ಯಗಳನ್ನ ದಕ್ಷಿಣಾಯಣದಲ್ಲಿ ಮಾಡಿದ್ರೆ ಏನಾಗತ್ತೆ? ಏನಾದ್ರೂ ಹಾನಿ ಉಂಟಾಗತ್ತಾ? ಇದ್ರ ಬಗ್ಗೆ ಚರ್ಚೆ ಮಾಡೋಣ. ನೋಡಿ, ನಾನು ಹೇಳ್ದ ಹಾಗೆ ಭಾರತೀಯ ಆರು ಮಾಸಗಳು, ಭಾರತೀಯರಲ್ಲಿ ಒಟ್ಟು ಹನ್ನೆರಡು ಮಾಸಗಳು. ಹನ್ನೆರಡು ಮಾಸಗಳಲ್ಲಿ ಕಡೆಯ ಆರು ಮಾಸಗಳನ್ನ ದಕ್ಷಿಣಾಯಣ ಅಂತ ಕರಿತೀವಿ. ಇದು ಆಷಾಢ ಮಾಸದಿಂದ ಆರಂಭವಾಗ್ತದೆ. ಆಷಾಢ ಮಾಸದಿಂದ ನಂತರ ಬರುವಂಥ ಆರು ಮಾಸಗಳನ್ನ ನಾವು ದಕ್ಷಿಣಾಯಣದ ಮಾಸಗಳು ಅಂತ ಕರಿತೀವಿ. ಇದರೊಳಗೆ ಚಾತುರ್ಮಾಸ ಅಂದರೆ ಭಾರತೀಯ ಸಂಪ್ರದಾಯದಲ್ಲಿ ಬರುವಂಥ ಚತುರ್ಮಾಸ, ನಾಲ್ಕು ಚಾತುರ್ಮಾಸ್ಯಗಳ ವ್ರತಗಳು ಕೂಡ ಅಡಕವಾಗಿದೆ. ಹೀಗೆ ನಾಲ್ಕು ಮಾಸಗಳು ಜೊತೆಗೆ ಕಡೆಯ ಎರಡು ಮಾಸಗಳು, ಒಟ್ಟು ಎಲ್ಲವುಗಳನ್ನ ಸೇರಿ ಭಾರತೀಯರಲ್ಲಿ ದಕ್ಷಿಣಾಯಣ ಅಂತ ಕರಿತೀವಿ. ಹಾಗಾದ್ರೆ ದಕ್ಷಿಣಾಯಣ ಅಂದ್ರೇನು, ಯಾಕೆ ಈ ಹೆಸರು ಗೊತ್ತಾ? ನೋಡಿ, ಮನುಷ್ಯರಿಗೆ ಒಂದು ದಿನ ಅಂದರೆ ಇಪ್ಪತ್ನಾಲ್ಕು ಗಂಟೆಗಳು, ಒಂದು ಹಗಲು ಮತ್ತೊಂದು ರಾತ್ರಿ. ಆದ್ರೆ ದೇವತೆಗಳಿಗೆ ನಮ್ಮ ಒಂದು ವರ್ಷ ಅವರ ಒಂದು ಪೂರ್ತಿ ದಿನ. ಅಂದರೆ ದೇವತೆಗಳ ಒಂದು ಹಗಲು ನಮ್ಮ ಆರು ತಿಂಗಳುಗಳು, ದೇವತೆಗಳ ಒಂದು ರಾತ್ರಿ ಮತ್ತೆ ನಮ್ಮ ಆರು ತಿಂಗಳು. ಹೀಗೆ ದೇವತೆಗಳ ಒಂದು ಸಂಪೂರ್ಣ ದಿನ ಅಂದರೆ ನಮ್ಮ ಆರು ತಿಂಗಳು ಪ್ಲಸ್ ಆರು ತಿಂಗಳು, ಹೀಗೆ ಹನ್ನೆರಡು ತಿಂಗಳುಗಳನ್ನ ಒಟ್ಟುಗೂಡಿಸಿ ಒಂದು ವರ್ಷ, ನಮ್ಮ ಒಂದು ವರ್ಷ ದೇವತೆಗಳಿಗೆ ಒಂದು ಸಂಪೂರ್ಣ ದಿನವಾಗ್ತದೆ. ಹಾಗಾಗಿ ಭಾರತೀಯ ಮಾಸಗಳ ಮೊದಲ ಅರ್ಧ ಭಾಗವನ್ನ ದೇವತೆಗಳ ಹಗಲು ಎಂದು ಶಾಸ್ತ್ರ ಹೇಳಿದೆ. ಇನ್ನು ನಂತರ ಬರುವಂತಹ ಆರು ಮಾಸಗಳು ಏನಿದೆ ಅದು ದೇವತೆಗಳ ರಾತ್ರಿ. ಹೀಗಾಗಿ ದೇವತೆಗಳ ಮೊದಲ ಹಗಲನ್ನ, ಮೊದಲ ಆರು ಮಾಸಗಳ ಅವಧಿಯನ್ನ ನಾವು ಉತ್ತರಾಯಣ ಅಂತ ಕರಿತೀವಿ. ನಂತರ ಬರುವಂತಹ ದೇವತೆಗಳ ಇನ್ನರ್ಧ ಭಾಗ ಆರು ಮಾಸಗಳು, ನಮ್ಮ ಆರು ಮಾಸಗಳನ್ನ ದೇವತೆಗಳ ರಾತ್ರಿ, ಅದು ದಕ್ಷಿಣಾಯಣ ಅಂತ ಕರಿತೀವಿ.
ಹೀಗೆ ಉತ್ತರಾಯಣ ಮತ್ತು ದಕ್ಷಿಣಾಯಣಗಳು ನಮ್ಮ ಮಾಸಗಳಲ್ಲಿ ಅಡಕವಾಗಿವೆ. ನೋಡಿ, ರಾತ್ರಿ ಸಾಮಾನ್ಯವಾಗಿ ನಿದ್ರಿಸುವಂತಹ ಸಮಯ. ನಾವು ಮನುಷ್ಯರು ನಿದ್ರೆಗೆ ಜಾರ್ತೀವಿ, ಮಲಗ್ತೀವಿ, ನಮ್ಮ ವಿಶ್ರಾಂತಿಯನ್ನ ಪಡಿತೀವಿ. ದೇವತೆಗಳಿಗೂ ವಿಶ್ರಾಂತಿ ಬೇಕಾ? ದೇವತೆಗಳು ನಿದ್ರೆ ಮಾಡ್ತಾರ? ದೇವತೆಗಳು ವಿಶ್ರಾಂತಿಯನ್ನ ಪಡಿತಾರ? ಯಾಕೆ ದೇವತೆಗಳು ಹೀಗೆಲ್ಲ ಮಾಡ್ತಾರೆ? ನೋಡಿ, ಭಗವಂತನ ಲೀಲೆಯೇ ಅಂಥದ್ದು. ದೇವತೆಗಳು ನಮ್ಮ ಹಾಗೆ ನಿದ್ರೆ ಮಾಡೋದಿಲ್ಲ. ಅವರಿಗೆ ನಮ್ಮ ಆರು ಮಾಸಗಳು ಅವರ ರಾತ್ರಿಯಾಗಿದ್ರೂ ಕೂಡ ಅವರು ವಿಶ್ರಾಂತಿಯನ್ನ ಪಡೆಯುವ ಹಾಗೆ ನಿದ್ರೆ ಮಾಡೋದಿಲ್ಲ. ದೇವತೆಗಳು ಇನ್ನಷ್ಟು ಭಗವಂತನಲ್ಲಿ ಲೀನವಾಗಿ ಭಗವಂತನ ಜಾಗರಣೆಯನ್ನ, ಸ್ಮರಣೆಯನ್ನ, ಭಗವಂತನಿಗೆ ಉಪಾಸನೆಗಳನ್ನ ಮಾಡ್ತಾ ಅವರ ರಾತ್ರಿಯನ್ನ ಯೋಗ ನಿದ್ರೆಯಲ್ಲಿ ಕಳೀತಾರೆ. ಅರ್ಥಾತ್ ಅವರ ನಿದ್ರೆಯೂ ಸಹ ಭಗವಂತನ ಮತ್ತೊಂದು ವಿಧವಾದ ಉಪಾಸನೆ ಎಂದು ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಇನ್ನು ದೇವತೆಗಳ ಈ ರಾತ್ರಿ, ದೇವತೆಗಳ ನಿದ್ರೆ ಮಾಡುವಂಥ, ದೇವತೆಗಳು ಯೋಗ ನಿದ್ರೆಗೆ ಜಾರುವಂಥ ಈ ಸಮಯ ಮನುಷ್ಯರ ಮೇಲೆ ಹೇಗೆ ಪರಿಣಾಮವನ್ನ ಬೀರ್ತದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಾದ್ರೆ, ನೋಡಿ, ದೇವತೆಗಳು ಯೋಗ ನಿದ್ರೆಯಲ್ಲಿ ಜಾರ್ತಾರೆ ಅಂದಾಗ ದೇವತೆಗಳ ನೇರವಾದಂತಹ ದೃಷ್ಟಿ ಮನುಷ್ಯರ ಮೇಲೆ ಇರೋದಿಲ್ಲ. ಅಂದ್ರೆ ಸಾಮಾನ್ಯವಾಗಿ ಎಲ್ಲ ಪ್ರಕೃತಿ, ಎಲ್ಲ ಜೀವ ಸಂಕುಲಗಳ ಮೇಲೂ ದೇವತೆಗಳ ದೃಷ್ಟಿ ನೇರವಾಗಿ ಇರೋದಿಲ್ಲ. ಕಾರಣ ಇಷ್ಟೇ, ಅವರು ಯೋಗ ನಿದ್ರೆಗೆ ಜಾರಿರ್ತಾರೆ ಅನ್ನೋದು. ಈ ಆರು ಮಾಸಗಳ ಅವಧಿಯಲ್ಲಿ ನಾವೇನಾದ್ರೂ ಮಂಗಳ ಕಾರ್ಯಗಳನ್ನ, ಶುಭ ಕಾರ್ಯಗಳನ್ನ ಆಚರಣೆ ಮಾಡೋದಾದ್ರೆ, ನಾವು ಮಾಡುವಾಗ ನಮ್ಮ ಮಂಗಳ ಕಾರ್ಯಗಳ ಮೇಲೆ, ನಮ್ಮ ಶುಭ ಕಾರ್ಯಗಳ ಮೇಲೆ ದೇವತೆಗಳ ನೇರ ದೃಷ್ಟಿ ಇರೋದಿಲ್ಲ ಅಂತ ಮಾತ್ರ ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕು. ಅಂದ್ರೆ ದೇವತೆಗಳ ಅನುಗ್ರಹವೇ ಇರೋದಿಲ್ಲ ಅಂತ ಚಿಂತನೆ ಮಾಡೋದಿಲ್ಲ. ದೇವತೆಗಳು ಯಾವತ್ತೂ ಕೂಡ ನಮ್ಮನ್ನ ನಿಯಾಮನ ಮಾಡ್ತಾನೆ ಹೋಗ್ತಾರೆ. ಅವರು ನಿಯಾಮಕರಾಗಿ ಎಲ್ಲ ವಿಧವಾದ ಅನುಗ್ರಹಗಳನ್ನ ನಮಗೆ ಮಾಡ್ತಿರ್ತಾರೆ. ಆದರೆ ಅವರ ರಾತ್ರಿ ಎಂದು ಕರೆಸಿಕೊಳ್ಳುವಂತಹ ದಕ್ಷಿಣಾಯಣದಲ್ಲಿ ಅವರ ನೇರ ದೃಷ್ಟಿ ನಮ್ಮ ಮೇಲೆ ಇರೋದಿಲ್ಲ ಅಂತ ಮಾತ್ರ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಇನ್ನು ದೇವತೆಗಳ ಒಡೆಯ ಸರ್ವೋತ್ತಮ ಭಗವಂತ ನಾರಾಯಣ ಈ ದಕ್ಷಿಣಾಯಣ ಕಾಲದಲ್ಲಿ ಮೇರು ಪರ್ವತದಲ್ಲಿ, ಕ್ಷೀರಸಾಗರದಲ್ಲಿ ತಾನು ವಾಮನ ರೂಪಿಯಾಗಿ ಯೋಗ ನಿದ್ರೆಗೆ ಜಾರುವಂತಹ ಸಮಯ ಇದು. ಹಾಗಾಗಿ ಭಗವಂತ ನಾರಾಯಣ ಕೂಡ ಯೋಗ ನಿದ್ರೆಯಲ್ಲಿ ಜಾರ್ತಾನೆ. ನಾವು ಯಾವುದೇ ಒಂದು ಮಂಗಳ ಕಾರ್ಯವನ್ನ ಮಾಡಬೇಕಾದ್ರೆ, ಶುಭ ಕಾರ್ಯವನ್ನ ಆಚರಣೆ ಮಾಡಬೇಕಾದ್ರೆ ನಮಗೆ ಬೇಕಿರುವುದೇ ದೇವತೆಗಳ ಅನುಗ್ರಹ. ಯಾವುದೇ ಕಾರ್ಯವನ್ನ ಆಚರಣೆ ಮಾಡ್ಲಿ, ಯಾವುದೇ ಪೂಜೆಯನ್ನ ಮಾಡ್ಲಿ, ಜಪವನ್ನ ಮಾಡ್ಲಿ, ಅನುಷ್ಠಾನಗಳನ್ನ ಆಚರಣೆ ಮಾಡ್ಲಿ, ಇದು ಎಲ್ಲದರ ಹಿಂದಿನ ಉದ್ದೇಶ ಮತ್ತು ನಮ್ಮ ಒಳಾರ್ಥ ಏನಾಗಿರ್ತದೆ ಅಂದ್ರೆ, ನಾವು ಮಾಡೋ ಪೂಜೆಯಿಂದ, ನಾವು ಮಾಡೋ ಅನುಷ್ಠಾನಗಳಿಂದ, ನಾವು ಮಾಡೋ ಜಪ ತಪ ಹೋಮ ಹವನಾದಿಗಳಿಂದ ದೇವತೆಗಳು ಸಂತುಷ್ಟರಾಗಲಿ, ಅವರ ಅಂತರ್ಯಾಮಿಯಾದಂತಹ ಭಗವಂತ ನಮಗೆ ಅನುಗ್ರಹವನ್ನ ಮಾಡ್ಲಿ, ಫಲಗಳನ್ನ ಕರುಣಿಸ್ಲಿ ಅನ್ನೋದೇ ನಮ್ಮ ಉದ್ದೇಶವಾಗಿರ್ತದೆ. ಆದ್ರೆ ದಕ್ಷಿಣಾಯಣದಲ್ಲಿ ಸಾಕ್ಷಾತ್ ಭಗವಂತ ವಾಮನ ರೂಪಿಯಾಗಿ ತಾನು ಯೋಗ ನಿದ್ರೆಯಲ್ಲಿ ಜಾರೋದ್ರಿಂದ ನೇರವಾಗಿ ಭಗವಂತನ ದೃಷ್ಟಿ ಕೂಡ ನಮಗೆ ಸಿಗೋದಿಲ್ಲ. ಅವನ ಅನುಗ್ರಹ ಖಂಡಿತ ಸರ್ವಕಾಲಕ್ಕೂ ಎಲ್ಲ ಜೀವಿಗಳ ಮೇಲೆ ಇರ್ತದೆ. ಆದ್ರೆ ಮುಖ್ಯವಾಗಿ ಬೇಕಾಗಿರುವಂತಹ ಮಂಗಳ ಕಾರ್ಯಗಳಲ್ಲಿ ಮತ್ತು ಶುಭ ಕಾರ್ಯಗಳಲ್ಲಿ ಅವರ ನೇರ ದೃಷ್ಟಿ ಇರೋದಿಲ್ಲ ಅನ್ನೋ ಕಾರಣಕ್ಕೆ ನಾವು ದಕ್ಷಿಣಾಯಣದಲ್ಲಿ ಶುಭ ಕಾರ್ಯಗಳನ್ನ ಆಚರಣೆ ಮಾಡೋದಿಲ್ಲ.